ತುಂಬ ಖುಷಿಯಾಗಿದೆ. ಇಂಥ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಮೇಡಮ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಮಗೆ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ, ನಮಗೆ ಸೀರೆ ಕೊಟ್ಟಿದ್ದಾರೆ, ಹೋಳಿಗೆ ಊಟವನ್ನು ನೀಡಿದ್ದಾರೆ. ತುಂಬ ಖುಷಿಯಾಗುತ್ತದೆ. ಅವರಂಥ ಮಕ್ಕಳು ನಮಗೆ ಹುಟ್ಟಿ ಬರಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಅನ್ಕೊಂಡಿದ್ರೆ ಹಿಂಗೊಂದು ಇಷ್ಟು ಜನರಿಗೂ ಸೇರಿ ಸೀಮಂತ ಕಾರ್ಯಕ್ರಮ ಆಕೇತಿ ನಿಮ್?
ಆಗ್ತಿದೆ ಅಂತ ಅನ್ಕೊಂಡ್ರಿಕೆಲ್ಲ ನಮ್ಮ ಮೇಡಮ್ ಅವರು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ತುಂಬ ಹೃದಯಕ್ಕೆ ಪೂರ್ವಕ.
ಈಗ ನಿಮ್ಗೆ ಅಷ್ಟ್ರಿಗೂ ಕೂಡಿಸಿ ಉಡಿ ತುಂಬುವುದು ಅವೆಲ್ಲ ಎಷ್ಟೋ ಜನರು ಬಡವ್ರ ಮಕ್ಕಳಿಗೆ ಆಗಿರೇ ಇಲ್ಲ.
ಹಾಂ, ಆಗಿರುವುದಿಲ್ಲ. ಎಲ್ಲ ಎಲ್ಲ ಹೆಣ್ಮಕ್ಳಿಗೆ ನಡೆಸಿಕೊಟ್ಟಿದ್ದಾರೆ ಮೇಡಮ್ ಅವರು.
ಖುಷಿ ಅನಿಸ್ತಾ ಇದೆ ಕಾರ್ಯಕ್ರಮ ನೋಡಿದಾಗ?
ಹಾಂ, ಖುಷಿ,
ಹೆಂಗ ಬಹಳ
ತುಂಬ ಖುಷಿಯಾಗಿದೆ. ನಮ್ಮ ಮನೆಯಲ್ಲಿ ನಾನು ಕಳಿಸ್ತಿರ್ಲಿಲ್ಲ, ಇವತ್ತು ಕರ್ಕೊಂಬಂದದ್ದು ನೋಡಿ ನನಗೆ ತುಂಬ ಖುಷಿಯಾಗಿದೆ.
ಮಿಸ್ ಮಾಡ್ಕೋತಿದ್ರಿ ನಿಮ್ಮ ಹೆಸರು?
ಹಾಂ ರೀ. ನನ್ನ ಹೆಸರು ಅನಿತಾ ಶಿವರಾಜ್ ಹಿತ್ತಲ್ಮನಿ, ನನ್ನ ಊರು ಮಾರಿಯಾಳ್.